ದ್ರವಗಳನ್ನು ಸಂಕುಚಿತಗೊಳಿಸಲು ಸಾಧ್ಯವಿಲ್ಲ. ಈ ಸತ್ಯದ ಲಾಭವನ್ನು ಪಡೆದು ಎಂಜಿನಿಯರ್ಗಳು ಪೈಪನ್ನು ದ್ರವದಿಂದ ತುಂಬಿ ಮತ್ತು ಪೈಪ್ನ ಎರಡೂ ತುದಿಗಳಲ್ಲಿ ಪಿಸ್ಟನ್ಗಳನ್ನು ಇರಿಸಿದರು. ಮೊದಲ ಪಿಸ್ಟನ್ಗೆ ಒತ್ತಡವನ್ನು ಅನ್ವಯಿಸಿದಾಗ ಅದು 1 ಇಂಚು ಕೆಳಕ್ಕೆ ಚಲಿಸಿತು ಮತ್ತು ಇನ್ನೊಂದು ಬದಿಯ ಪಿಸ್ಟನ್ ಅದೇ ಬಲದೊಂದಿಗೆ 1 ಇಂಚು ಮೇಲಕ್ಕೆ ಚಲಿಸಿತು. ಅಂದರೆ ಶಕ್ತಿಯ ನಷ್ಟ ಶೂನ್ಯ. ಈಗ ಒಂದು ಪೈಪ್ಗೆ ಬದಲಾಗಿ ನಾಲ್ಕು ಪೈಪ್ಗಳನ್ನು ಸಂಪರ್ಕಿಸಲಾಗಿದೆ. ಮಾಸ್ಟರ್ ಪಿಸ್ಟನ್ಗೆ ಒತ್ತಡವನ್ನು ಅನ್ವಯಿಸಿದಾಗ ಅದು 4 ಇಂಚು ಕೆಳಕ್ಕೆ ಚಲಿಸಿತು ಮತ್ತು ಇನ್ನೊಂದು ಬದಿಯಲ್ಲಿರುವ ನಾಲ್ಕು ಪಿಸ್ಟನ್ಗಳು ತಲಾ 1 ಇಂಚು ಮೇಲಕ್ಕೆ ಚಲಿಸಿದವು. ಅಂದರೆ ಶಕ್ತಿಯು ಎಲ್ಲಾ ನಾಲ್ಕು ಪಿಸ್ಟನ್ಗಳ ನಡುವೆ ಸಮಾನವಾಗಿ ವಿತರಿಸಲ್ಪಟ್ಟಿತು. ಆದರೆ ಪಿಸ್ಟನ್ಗಳ ಗಾತ್ರಗಳನ್ನು ಬದಲಾಯಿಸಿದರೆ, ಕೆಲವು ಚಿಕ್ಕವು, ಕೆಲವು ದೊಡ್ಡವು, ಅದು ಇನ್ನೂ ಕಾರ್ಯನಿರ್ವಹಿಸುತ್ತದೆ. ಒತ್ತಡವನ್ನು ಅನ್ವಯಿಸಿದಾಗ ಸಣ್ಣ ಪಿಸ್ಟನ್ 4 ಇಂಚು ಕೆಳಕ್ಕೆ ಚಲಿಸುತ್ತದೆ ಮತ್ತು ದೊಡ್ಡ ಪಿಸ್ಟನ್ ಕೇವಲ 1 ಇಂಚು ಮಾತ್ರ ಮೇಲಕ್ಕೆ ಚಲಿಸುತ್ತದೆ, ಆದರೆ ನಾಲ್ಕು ಪಟ್ಟು ಬಲದೊಂದಿಗೆ. ಈ ತತ್ವವನ್ನು ವಾಹನಗಳ ಬ್ರೇಕ್ಗಳಲ್ಲಿ ಬಳಸಲಾಗುತ್ತದೆ. ಒಂದು ಮಾಸ್ಟರ್ ಸಿಲಿಂಡರ್ ಅನ್ನು ಸಣ್ಣ ಸಿಲಿಂಡರ್ಗಳಿಗೆ ಸಂಪರ್ಕಿಸಲಾಗಿದೆ. ಆದ್ದರಿಂದ ದೊಡ್ಡ ಸಿಲಿಂಡರ್ಗೆ ಒತ್ತಡವನ್ನು ಅನ್ವಯಿಸಿದಾಗ ಶಕ್ತಿಯು ಸಣ್ಣ ಸಿಲಿಂಡರ್ಗಳಿಗೆ ಸಮಾನವಾಗಿ ವಿತರಿಸಲ್ಪಡುತ್ತದೆ. ಇವುಗಳನ್ನು ಹೈಡ್ರಾಲಿಕ್ ಬ್ರೇಕ್ಗಳು ಎಂದು ಕರೆಯಲಾಗುತ್ತದೆ.